ನಮಸ್ಕಾರ ವೀಕ್ಷಕರೇ, ಸ್ವದೇಶಿ ಮಾಹಿತಿ ಚಾನೆಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವೀಕ್ಷಕರೇ, ಇವತ್ತು ಎತ್ತಿನ ರೇಸ್ ಇದಾವ ಮಸೂತಿ ಗ್ರಾಮದಲ್ಲಿ. ನಮ್ಮ ರೈತರನ್ನ ಪರಿಚಯ ಮಾಡಿಸ್ಕೊಂಡು ಅವರ ಬಗ್ಗೆ ಸ್ವಲ್ಪ ಮಾಹಿತಿ ತಿಳ್ಕೊಂಡು. ಸರ್, ತಮ್ಮ ಹೆಸರೇನ್ರಿ?
ಹಿರೇ
ಇದು ಎಷ್ಟು
ಹಾಲಲ್ಲಿ.
ಎಷ್ಟು ಮೀಟರ್ ಸ್ಪರ್ಧೆ ಅದು?
ಅರ್ಧ ಕಿಲೋಮೀಟರ್.
ಅರ್ಧ ಕಿಲೋಮೀಟರ್.
ಸಾವಕಾಶ ಹೋಲಿನ ಅಟ ಸಾವಕಾಶ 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 ಹೋಲಿನ ಅಲ್ಲಿ ಎತ್ಕೊಳ್ಳಿ ದಾರಿ ಇದು ಮಾಡತ್ತವನ. ಹಾಂ, ಹೋಲಿನ. ಹಾಂ, ಸಾವಕಾಶ ಹೋಲಿನ ಅಟ. ಹಾಂ, ಆಟ ಹೋಲಿನ ಸಾವಕಾಶ ಹೋಲಿ. ಏ, ದಾರಿ ಬಿಡ್ತದೆ ಎತ್ತ. ಹಾಂ ಹಾಂ, ಆಟ ಹೋಲಿನ ಆಟ ಹೋಲಿ ಆಟ ಹೋಲಿ. ಭಾಳ ಬಿಡ್ಬೇಡ ಹಂಗೆ ಹಂಗೇನು ಬರಲ್ಲ ಒಮ್ಮೆ. ಆಟ ಹೋಲಿನ ಸಾವಕಾಶ ಹೋಲಿ. ಹ್ಞೂ, ಹೊಲಸ್ ಸಾವಕಾಶ ಹೋಲಿ. ಹಾಂ, ಆಟ ಹೋಲಿನ ಆಟ ಹೋಲಿ ಸಾವಕಾಶ ಹೋಲಿ. ದಂಬಿ ಬಿದ್ದು ಇದಾಗಿರ್ತಾವು. ಹಾಂ, ಆಟ ಆಟ ಸಾವಕಾಶ ಹೋಲಿನ ಭಾಳ ಬಿಡ್ಬೇಡ ನೀ. ಹಾಂ, ಈ ನೀವು ಗಾಡಿ ನಿಮ್ದ ತಗೋರಿ ಯಾರ್ದಾರ ಒಬ್ರದ್ದು. ಯಾಕಂದ್ರೆ ಗಾಡಿಗೆ ಏನಾರ ಆದ್ರ ನೋಡ ಮೊದಲ ವಾಚ್ ಐತ್ನ. ಅದ ಒಬ್ರು ಯಾರ್ದಾರ ತಗೋರ್ನ. ಅದಕ್ಕೆ ಎಣ್ಣೆ ಹಾಕ ಬರ್ತದ ಆದ್ರ ಇದು ಮಾಡಿ. ಹಾಂ, ಆಟ ಸಾವಕಾಶ ಹೋಲಿನ ಸಾವಕಾಶ ಸ್ಲೋ ಹೋಲಿ ಬಾ. ಇನ್ನು ಈ ಕಡೆ ಬಂದು ತಗೋಣ ನೀನು ಬೇಕಾ ಸ್ಲೋ ಹೋದ್ರೆ, ಯಾಕಂದ್ರೆ ಈ ಕಡೆ ಇದಾಗಿರ್ತಾವ ನಾ ಬರೋಕ.
ಸ್ವಲ್ಪ ದಾರಿ ಬಿಟ್ಟು ದೂರ ಬಂದ್ರೆ, ದಾರಿ ಬಿಟ್ಟು ಸೈಡ್ ಆಗ.
ನೀವು ಸಾವಕಾಶ ಬುಡ್ ಬುಡ್ ಮಾಡ್ಬೇಡ್ರಿ. ಸ್ಲೋ ಹೋಲ್ನ, ಸ್ಲೋ ಸ್ಲೋ ಹೋಲ್, ಸ್ಲೋ. ಹಾಂ, ಅಟ್ಟ ಸ್ಲೋನ ಹೋಲ್, ಅಟ್ಟ ಸ್ಲೋನ ಹೋಲ್, ಸ್ಲೋನ ಸ್ಲೋ ಹೋಲ್. ಎಲ್ಲಿಗೆ ಹೊಳ್ಸದ್ನ ನೀವು ಇಟ್ಟು ಮುಂದೆ ಬರ್ಬಾರ್ದು ನಾ, ಕ್ಲಿಯರಿಟಿ ಬರಂಗಿಲ್ಲ ಅದ ಅವಕ್ಕೆ. ಹಾಂ, ಹೊಸ ಗುಣ. ಹಾಂ ಹಾಂ, ಸಾವಕಾಶ ಹೋಲ್ ಅಟನ್. ಹಾಂ, ಅಟ ಬರ್ರಿ. ಹಾಂ, ಬಿಡು, ಹೋಲ್ ಬಿಡ್ ಹಂಗೆ. ಹಾಂ ಹಾಂ, ಇರ್ಲಿ ಇರ್ಲಿ ಇರ್ಲಿ, ಭಾಳ ಒಮ್ಮೆ ಬೇಡ ಬೇಡ ಹಂಗೆ ಲೆಕ್ಕದ ಮ್ಯಾಗ ಹೋಲ್. ಸಾವಕಾಶ ಹೋಲ್, ಸಾವಕಾಶ. ಏ ಸೈಡ್ ಬರ್ರಿ ನೀವು ಈ ಕಡೆ. ಸಾವಕಾಶ ಹೋಲ್, ಸಾವಕಾಶ ಹೋಲ್, ಸಾವಕಾಶ.
ಲಾಟ್ ಇಲ್ಲ, ಏನಿಲ್ಲ. ಹೆಂಗ್ ಹೆಸರು ಕೊಟ್ಟಿರ್ತಿರಲ್ಲ ಹಂಗ ಪಾಳೆ ಇರ್ತಾವು. ಪಾಳೆಯದ ಪ್ರಕಾರ ತಾವ್ ಎತ್ತುಗಳು ಓಡಿಸ್ಬೇಕಿಲ್ಲಿ. ಲಾಟ್ ಮಾಡಂಗಿಲ್ಲ. ಈಗ ಎರಡನೇ ನಂಬರ್ ಯಾರ ಹೆಸರು ಕೊಟ್ಟಾರ ಅವ್ರ ಎತ್ತುಗಳು ತಗೊಂಡ್ಬರ್ಬೇಕ್ರಿ.
ಹ್ಞೂ,